ಈ ಕಡೆ, ಆ ಕಡೆ ಇಲ್ಲ, ಈ ಕಡೆನೇ ಅದು. ಈ ಕಡೆ ಬಂದು.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರಿ ಅಂತ ಅನ್ಕೊಂಡೇನಿ. Welcome back to Uttara kannadati YouTube channel. ಇವತ್ತಿನ ನೋಡ್ರಿ, ತುಳಸಿ ಹಬ್ಬ ಮಾಡಾತೀವಿ. ತುಳಸಿ ಹಬ್ಬ ಹೆಂಗೆ ಹೆಂಗೆ ಏನೇನು ಮಾಡ್ತೀವಿ ಅಂತ ಹೇಳಿ ತೋರಿಸ್ತೀವಿ. ಬರ್ರಿ, ಯಾವುದೇ ಥರ ಇಲ್ಲಿ ಹೆಂಗೆ ಮಾಡ್ತೀವಿ ಅಂತ ಹೇಳಿ ತೋರಿಸ್ತೀನಿ ನಿಮ್ಗೆ. ಸುಣ್ಣದ ಪಾಕೆಟ್ ತಂದೆ ಒಂದು ತೊಗೊಂಬಂದು ಈ ಥರ ಸುಣ್ಣ ಹಾಕಿ ಹಚ್ಚಾತೀವಿ ಈಗ. ಎದ್ಕೊಂಡು ಎದ್ಕೊಂಡು ಈಗ ಒಂದು ಸ್ವಲ್ಪ ಹಚ್ಚಿನಿ. ಹಿಂಗೆ ಸೋರುದ್ರಿ ಇದಕ್ಕೆ. ಎಲ್ಲ ಫುಲ್ ಹಚ್ಚಾದ್ಮೇಲೆ ತೋರಿಸ್ತೀನಿ. ಕಸ ಗಿಸ ಹೊಡೆದು ಈಗ ನೀರು ಹೊಡ್ಯಾತೀನಿ. ರಂಗೋಲಿ ಎಲ್ಲ ತಂದಿಟ್ಟೀನಿ, ರಂಗೋಲಿ ಹಾಕ್ಬೇಕೀಗ. ಯಾವ ಥರ ಡಿಸೈನ್ ಹಾಕ್ತೀನಿ ಅಂಥೇಳಿ ಲಾಸ್ಟಿಗೆ ತೋರಿಸ್ತೀನಿ. ಇಲ್ಲೆಲ್ಲ ಹಾಕ್ಬೇಕು ಅಂಥೇಳಿ ಬರ್ರಿ. ನೋಡಿರಿ, ಈ ಥರ ಸಿಂಪಲ್ಲಾಗಿ ರಂಗೋಲಿ ಹಾಕೀನಿ. ಹಿಂಗೆಲ್ಲ ಇಟ್ಟೀವಿ ನೋಡಿರಿ. ಇವನ್ನೆಲ್ಲ ತುಳಸಿಗೆ ಭಾಳ ಇಷ್ಟ, ಸೊ ಅದಕ್ಕೆ ಈ ಕಡೆ ಒಂದು ಇಡೋನು.
ನೋಡ್ರಿ, ಈಗ ಎಲ್ಲ ಸಾಮಾನು ತಂದಿಟ್ಕೊಂಡೇನಿ. ಬಾಳೆಹಣ್ಣು, ಕಾಯಿ, ಎಲೆ, ಏನೇನೆಲ್ಲ ಉಡಿ ತುಂಬಾಕೆ ಬೇಕು ಅವನ್ನೆಲ್ಲ ತಂದಿಟ್ಟಿನಿ. ಮತ್ತು ಹಂಗೆ ಬ್ಲೌಸ್ ಪೀಸನ್ನು ಏರ್ಸೀನಿ. ಈಗ ಆ ಕಡೆ ಈ ಕಡೆ ಒಂದೊಂದು ಸಣ್ಣ ಸಣ್ಣ ದೀಪ ಇಟ್ಟೇನಿ ರೀ. ಆಮೇಲೆ ನೆಕ್ಸ್ಟ್ ಮಣ್ಣಿನ ಪಂತಿನೂ ತೊಗೊಂಬಂದೀನಿ. ಅವನು ದೀಪ ಎಲ್ಲ ತೊಗೊಂಡು ಬಂದು, ಏನಂದ್ರೆ ನಂಗೆ ಎಷ್ಟು ದೀಪ ಹಚ್ತೀವೋ ಅಷ್ಟು ಖುಷಿ ಆಕೈತೆ ನಂಗೆ. ಅದು ಯಾಕಂತ ಗೊತ್ತಿಲ್ಲ. ಈಗೆಲ್ಲ ಪೂಜಾ ಸ್ಟಾರ್ಟ್ ಮಾಡೀನಿ. ಎಲ್ಲ ತುಳಸಿಗೆ ಎಲ್ಲ ತೊಳ್ಕೊಂಡು ಆಗಲ್ಲ ನೋಡ್ರಿ, ಸುಣ್ಣ ಹತ್ತಿದ್ದು ಅವಾಗ ಹಚ್ಬೇಕಾದ್ರೆ ಒಣ ಒಣ ಅನ್ಸತ್ತಿತ್ತು, ಈಗ ಮಸ್ತ್ ಕಾಣತೈತಿ ವೈಟ್ಗೆ. ಆಮೇಲೆ ರಂಗೋಲಿ ಅದೆಲ್ಲ ಬಾಳೆ ಕಂಬ ಮತ್ತು ಕಬ್ಬಿನ ಗಿಣಿ ಎಲ್ಲ ಇಟ್ಟೀನಿ. ಆ ಕಡೆ ಈ ಕಡೆ ಏನೇನೆಲ್ಲ ಮಾಡ್ಬೇಕು ಅದನ್ನು. ಸಡನ್ನಾಗಿ ಒಂದು ಹುಳ ಬಂದುಬಿಡ್ತ್ರಿ. ಅದು ಏನಂತಂದ್ರೆ ಕುಂಬಾರ ಹುಳ ಅಂತೇಳಿ ನಮ್ಮ ಸೈಡ್ ಅಂತಾರೆ, ನೀವೆಲ್ಲ ನೋಡಿರ್ಬೋದು. ಸೊ ಸಡನ್ನಾಗಿ ಬರುತ್ತಲೇನ ಅಮ್ಮ ಇಲ್ಲಿ ಬಂದೈತೆ ಅದು. ಯಾಕೆ ಒಂದು ಸ್ವಲ್ಪ ಕಡಿತಂದ್ರೆ ಭಾಳ ಜೋರು ಪೆಟ್ಟು ಇದಾಕೈತ್ರಿ, ಅದು ನೋವು ಆಕೈತಿ. ಸೊ ಅದಕ್ಕೆ ಅದನ್ನು ಇದು ಮಾಡೋಣ ಅಂತ ಹೇಳಿ ಅಲ್ಲೇ ಇಂದ ದುಗ್ಸ್ಯಾಡ್ಕೊಂಡು ಒಟ್ಟು ಹೊರಗೆ ಹೋತು. ಈಗ ಹಂಗೆ ಪೂಜೆ ಮಾಡೋನು.
ಪೂಜೆ ಮಾಡ್ಕೊಂಡು ಈಗ ನೆಕ್ಸ್ಟ್ ಯಾವ ಥರ ಏನೇನು ಮಾಡ್ತೀನಿ ತುಳಸಿ ಪೂಜೆ. ಅವು ದೀಪ ಹಚ್ಚಾತೀವ್ರಿ, ಗಾಳ್ಯಾರ ಇವತ್ತು ಎಷ್ಟು ಬೀಸ್ಬಿಟ್ಟಿತ್ತು. ಸೊ ಹಂಗೆ ಪೂಜೆ ಮಾಡ್ಕೊಂಡು ಇದು ಮಾಡೋಣ ಅಂತ ಹೇಳಿ ಈಗ ಗೆಜ್ಜೆ ವಸ್ತ್ರ ಹಾಕಾತೀನಿ. ನಮ್ಮ ಕಡೆ ಎಷ್ಟು ಆಕೈತೆ ಅಷ್ಟು ಚಲೋ ಮಾಡಕ್ಕೆ ಪ್ರಯತ್ನ ಪಡಾತೀನಿ ರೀ. ಈಗ ಹಂಗೆ ಮಾಲೆ ಹಾಕೊಂಡು ಬರ್ರಿ. ಮತ್ತು ಹಂಗೆ ರೇಷ್ಮಾ ಅವರು ಬಂದು ಅವೆಲ್ಲ ಉಳ್ಕಿದ್ದು ದೀಪ ಎಲ್ಲ ಹಚ್ಚಾತಿದ್ರು, ಪಾಪ ಹೆಲ್ಪ್ ಮಾಡಾತಿದ್ರು ರೀ ಅವರು. ನಾ ಈ ಕಡೆ ಎಲ್ಲ ಪೂಜೆದ್ದೆಲ್ಲ ಇದು ಮಾಡಾತ್ರ ಅವರು ಇಷ್ಟು ಏನು ದೀಪ ಇದ್ವು ಇಷ್ಟು ದೀಪ ಹಚ್ಚಾತಿದ್ರು. ಹಂಗೆ ಈಗ ತಾಳಿ ಕಟ್ಕೊಂಬಿಡೋಣ್ರಿ. ನೋಡ್ರಿ ಈಗ ತುಳಸಿ ಮದ್ವೆ ಅಂತೂ ಆತು, ತಾಳಿ ಕಟ್ಟಿದೆ ನಾನು. ಈಗ ನೆಕ್ಸ್ಟ್ ಮಂಗಳಾರತಿ ಹೇಳೋಣ. ಯಾವ ಥರ ನಮ್ಮ ಸ್ಟೈಲ್ನಾಗೆಲ್ಲ ಏನೇನು ಹೇಳ್ತಾರೆ ಅಂತೇಳಿ ಹಳೆ ಬ್ಲಾಗ್ಸ್ನಾಗೆಲ್ಲ ನೋಡಿರ್ತೀರಿ, ಒಂದೇ ಮಂಗಳಾರತಿನ <laughs> ಅದನ್ನ ಹೇಳ್ತಿರ್ತೀವಿ. ಈಗೆಲ್ಲ ಇಷ್ಟು ದೀಪ ಇಟ್ಕೊಂಡು ನೆಕ್ಸ್ಟ್ ಯಾವ ಥರ ಅಂಥೇಳಿ ತೋರಿಸ್ತೀನಿ ಬರ್ರಿ. ತುಳಸಿ ಪೂಜೆ ಮಾಡೋದ್ರಿಂದ ಏನು ಬೆನಿಫಿಟ್ಸ್ ಅಂತಂದ್ರೆ, ಯಾವಾಗಲೂ ಮನೆ ಮುಂದೆ ತುಳಸಿ ಇರ್ಬೇಕ್ರಿ. ಏನೇ ನೆಗೆಟಿವ್ ಏನೇ ಎನರ್ಜಿ ಇದ್ರೂ ಅದನ್ನಲ್ಲೇ ಸ್ಪಾಯ್ಲ್ ಮಾಡಿ ಪಾಸಿಟಿವ್ ಎನರ್ಜಿ ತುಂಬ್ತೈತಿ. ಸೊ ಅದಕ್ಕೆ ಯಾವಾಗಲೂ ಯಾರ ಆತ್ರಿ ಏನಾಯ್ತು ಒಣಗಿದ್ದ ತುಳಸಿ ಇಡಾಕೆ ಹೋಗ್ಬೇಡ್ರಿ ಗಿಡನ, ಹೊಸಾದನ್ನು ನೆಡ್ತೀರಿ. ಯಾಕಂತಂದ್ರೆ ಅದು ಯಾವ್ದು ನೆಗೆಟಿವ್ ಎನರ್ಜಿ ತೊಗೊಂಡಾಗ ಅವಾಗ ಅದು ಒಣಗ್ತಿರ್ತೈತಿ. ಸೊ ಅದಕ್ಕೆ ಈಗ ಬರ್ರಿ ಇಷ್ಟು ದೀಪ ಹಚ್ಕೊಂಡೀನಿ. ನನಗೆ ಎಷ್ಟೆಷ್ಟು ಗೊತ್ತೈತೆ ಅಷ್ಟೇ ಹೇಳ್ತೀನಿ ರೀ. ಯಾಕಂದರೆ ಎಕ್ಸ್ಟ್ರಾ ಹಿಂಗೆ ಹೇಳ್ಬೇಕಂತ ಹೇಳಿ ಏನೋ ನಿಮ್ಗೆ ಆ ಥರ ಏನೂ ಹೇಳಂಗಿಲ್ಲ. ಈಗ ನಿಮ್ಗೆ ಗೊತ್ತಾಗಿರ್ಬೋದು ಯಾವುದೇ ಥರ ಹೆಂಗೆಲ್ಲ ಮಾಡಿದೆ ಪ್ರೊಸೆಸ್ ಅಂತ ಹೇಳಿ. ಫಸ್ಟ್ ಎಲ್ಲ ಶುಚಿಗೊಳಿಸ್ಕೊಂಬಿಡ್ರಿ. ನಾ ಏನೇನು ಮಾಡೇನಿ ನಿಮ್ಗೆ ಹೇಳ್ತೀನಿ. ಆಮೇಲೆ ಯಾವಾಗಲೂ ಪಾಟಿಗೆ ಯಾವಾಗಲೂ ಹೊಸದು ಬಣ್ಣ ಹಚ್ಬೇಕು. ನಾವು ಬಣ್ಣ ಹಚ್ಚಂಗಿಲ್ಲ, ಸುಣ್ಣ ಹಚ್ಚಿದೆ. ಸೊ ಸುಣ್ಣ ಹಚ್ಚಿ ಆದಮೇಲೆ ಯಾವುದೇ ಥರ ಮಾಡಿಕೊಂಡೆ ಏನೇನು ಅಂಥೇಳಿ ಈಗ ನೋಡ್ಕೊಂಡು ಬಂದ್ರಿ. ಸೊ ಆ ಥರ ಎಲ್ಲ ಮಾಡ್ಕೊಂಡು ಈಗ ರೆಡಿ ಮಾಡಿಟ್ಕೊಂಡು ಈಗ ಮಂಗಳಾರತಿ ಹೇಳೋಣ ಅಂಥೇಳಿ ಅಂದ್ಕೊಂಡೇವಿ. ಈ ಥರ ಎಲ್ಲ ಪ್ರೊಸೆಸ್ ನಮ್ಮ ಕಡೆ ಮಾಡ್ತೀವಿ. ನಿಮ್ಮ ಕಡೆ ಯಾವ ಥರ ಮಾಡ್ತಾರ ಅಂಥೇಳಿ ಕಮೆಂಟ್ ಮಾಡಿರಿ. ಕಮೆಂಟು ಭಾಳ ಇಂಪಾರ್ಟೆಂಟ್ ಆಕೈತಿ ನಿಮ್ಮ ಕಡೆಯಿಂದ ನನಗೆ. ರಿಪ್ಲೈ ಮಾಡಿರಿ. ಏನಾರ ಚೇಂಜಸ್ ಇತ್ತು ಅಂತಂದ್ರೂ ಚೇಂಜಸ್ ಹೇಳ್ರಿ ದಯವಿಟ್ಟು. ಯಾಕಂತಂದ್ರೆ ನಿಮ್ಮದು ಸಪೋರ್ಟ್ ಭಾಳ ಇಂಪಾರ್ಟೆಂಟ್ ಆಕೈತಿ ನಮ್ಗೆ. ಸೊ ಅದಕ್ಕೆ ನೋಡಿರಿ, ನೀವು ಬೆಳೀಲಪ್ಪ ಇವರು ಅಂಥೇಳಿ ಒಂದು ಕನ್ಸರ್ನ್ ಇತ್ತು ಅಂತಂದ್ರೆ ರಿಪ್ಲೈ ಮಾಡಿರಿ ದಯವಿಟ್ಟು.
ನೀವು ಆರತಿ ಹಿಡ್ಕೊರಿ.
ಇದು ಮಾಡ್ತೀನಿ. ಜ್ಞಾನ ಪೂರ್ಣಂ ಜೋಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ, ಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ. ಜ್ಞಾನ ಪೂರ್ಣಂ ಜೋಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟವರ್ಣದ ಸ್ಥೂಲವು ಈ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನು ಶಿವ ಯಮಗೆ ಮಾಡಿದ ಫಲದಿಂದ, ಕೊಟ್ಟಾನು ಗುರು ಯಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನ ಹೆಸರು ಶಿವನೆಂದು ಕರೆಯಿರಿ. ಜ್ಞಾನ ಪೂರ್ಣಂ ಜೋಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಗುರುದೇವೋ ಮಹಾದೇವೋ ಗುರು ತಸ್ಮೈ ಶ್ರೀ ಗುರುವೇ ನಮಃ. ವಾಗರ್ತಂ ಸಂಪೃಕ್ತ ವಾಗರ್ತ ಪ್ರತಿಪತ್ತಿ. ಜೈ ನಮಃ ಪಾರ್ವತಿ ಶಿವ ಹರ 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 ಮಹಾದೇವ್.
ನೋಡ್ರಿ, ಬ್ರಾಹ್ಮಣ ಮುಹೂರ್ತ ಅಂತ ಹೇಳಿ ಇತ್ತು. 12th, ಹಾಂ, 12ತಿಂದ ಸ್ಟಾರ್ಟ್ ಆಗಿತ್ತು. 12th 4 ಓ ಕ್ಲಾಕಿಂದ ಸ್ಟಾರ್ಟ್ ಆಗಿ 13 ಆಫ್ಟರ್ನೂನ್ವರೆಗೂ, ಅಂದ್ರೆ 1:30, 1 ಓ ಕ್ಲಾಕ್ವರೆಗೂ ಇತ್ತು. ಸೊ ಅಷ್ಟರೊಳಗೆ ಯಾರು ಪೂಜೆ ಮಾಡೋರಿದ್ದರು ಆ ಥರ ಮಾಡ್ಕೋಬೋದಾಗಿತ್ತು. ನಾವು ಅದಕ್ಕೆ 12th ನೈಟ ಮಾಡಿದ್ವಿ ರೀ. ಯಾಕಂದ್ರೆ ಈವ್ನಿಂಗ್ ಮಾಡಿದ್ರನ ಚಲೋ ಅನ್ನಿಸ್ತೈತಿ ಯಾವಾಗಲೂ ತುಳಸಿ ಮದ್ವೆ. ಅದ್ರದ್ದು ಹಿಸ್ಟ್ರಿ ಎಲ್ಲ ನಾನು ನೆಕ್ಸ್ಟ್ ಕಮಿಂಗ್ ಅಪ್ ಬ್ಲಾಗ್ನಾಗ ನಂಗೆ ಏನು ಗೊತ್ತೈತೆ ಅದನ್ನು ಹೇಳ್ತೀನಿ ನಿಮ್ಗೆ.
ಅವ್ರಿಗೆ ನಾವು ಉಡಿ ತುಂಬೋದ್ರಿ, ನಮಗೆ ಅವ್ರು ಉಡಿ ತುಂಬೋದು ಹೆಂಗಾತು. ಅವರಿಬ್ಬರನ್ನು ಕುಂದ್ರಿಸಿ ನಾ ಉಡಿ ತುಂಬಿದೆ. ಆಮೇಲೆ ನಮ್ಮಿಬ್ಬರನ್ನು ಕುಂದ್ರಿಸಿ ರೇಷ್ಮಾ ಅವ್ರು ಉಡಿ ತುಂಬ ಆತಾರ. ಅಂದ್ರೆ 5 ಜನ ಆತ. ತುಳಸಿನ ಒಂದು ತುಂಬಿದ್ವಿ, 4 ಜನಕ್ಕೆ ಉಡಿ ತುಂಬಿ ಮುಗಿಸಿದ್ವಿ ರೀ ಅಷ್ಟೆ. ಭಾಳ ಎಲ್ಲರನ್ನೂ ಕರೆದು ಹಾಗೇನು ಇದು ಮಾಡಲಿಲ್ಲ. ಎಷ್ಟು ಜನ ಆಕ್ಕೈತೆ ಅಷ್ಟು ಜನ ನೀವು ಉಡಿ ತುಂಬ್ರಿ, ಭಾರಿ ಬೆಸ್ಟ್. ಈಗ ಅವರು ನನಗೆ ಉಡಿ ತುಂಬಾತಾರ.
ಹೆಸರು ಹೇಳ್ರಿ.
ನೀವು ಹೇಳ್ರಿ ಆಂಟಿ.
ನೀವು ಹೇಳ್ರಿ ಅತ್ತಿರಿ. ಅತ್ತಿರಿ, ನೀವು ಹೇಳ್ರಿ, ನೀವು ಹೇಳ್ರಿ. ಎಲ್ಲರೂ ಕೇಳತ್ತಿರಲ್ಲ, ನೀವು ಒಂದು ಒಡಂಬಿಟ್ಟು ಹೇಳ್ರಿ. ಒಡಂಬಿಟ್ಟು ಹೇಳ್ರಿ ನೋಡು, ಹೌದಿಲ್ಲ? ಹೇಳ್ತೀರಲ್ಲ, ಹೇಳ್ರಿ. ಹಿಂಗ್ ತಗೋ, ಅವ್ರಿಗೆ ತಗೋ, ಅವ್ರಿಗೆ.
ಅಯ್ಯೋ.
ಆಂಟಿ ಹೇಳ್ರಿ, ನೀವೊಂದು ಉಡುಪಿ ಹೇಳ್ರಿ.
ಪ್ರಥಮಾವತಾರದಲ್ಲಿ ಪ್ರಹ್ಲಾದನಾಗಿ, ದ್ವಿತೀಯಾವತಾರದಲ್ಲಿ ವ್ಯಾಸನಾಗಿ, ತೃತೀಯಾವತಾರದಲ್ಲಿ ಗುರು ರಾಘವೇಂದ್ರ ರಾಯರಾಗಿ ನೆಲೆಸಿದರು ಮಂತ್ರಾಲಯದಲ್ಲಿ. ಶಿವರಾಡಿಯರ ಹೆಸರು ಹೇಳುವಿನ ತುಳಸಿ ಪೂಜೆಯಲ್ಲಿ.
ವಾ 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 ವಾ. ಈಗೆಲ್ಲ ಪೂಜೆ ಗೀಜೆ ಮುಗಿಸ್ಕೊಂಡು ಎಲ್ಲ ಮುಗೀತ್ರಿ, ಇನ್ನೇನಿಲ್ಲ ಲಾಸ್ಟ್.
ಎಲ್ಲ ಮುಗೀತ್ರಿ. ತುಳಸಿ ಪೂಜೆ ಎಲ್ಲ ಮುಗಿಸಿದ್ವಿ. ತುಳಸಿ ಪೂಜೆ ಎಲ್ಲ ಮಸ್ತ್ ಆತು ಅಂತ ಹೇಳಿ ಅನ್ಕೊಂಡೀನಿ. ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಅನ್ಕೊಂಡೀನಿ. ಈ ಬ್ಲಾಗ್ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಹೊಸ್ದಾಗಿ ಯಾರು ನೋಡಾತಿದ್ರಿ ಅಂತಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಹಿಂಗೆ ಸಪೋರ್ಟ್ ಮಾಡಿರಿ. Lots of love. Thank you so much.